ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಬ್ಬಿನ ಬೆಳೆಗೆ ನಿಗದಿತ ಬೆಲೆ ನೀಡುವಂತೆ ಆಗ್ರಹಿಸಿ ಧರಣಿಯನ್ನ ಮಾಡ್ತಿದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಬ್ಬಿನ ಬೆಳೆಗೆ ನಿಗದಿತ ಬೆಲೆಯನ್ನ ನೀಡುವಂತೆ ಆಗ್ರಹಿಸಿ ಧರಣಿ ಮಾಡಿದ್ದಾರೆ. ಮೂರನೇ ದಿನಕ್ಕೆ ಕಾಲಿಟ್ಟ ಕಬ್ಬು ಬೆಳೆಗಾರರ ಹೋರಾಟ. ನಿಪ್ಪಾಣಿ ಮುಧೋಳ್ ರಾಜ್ಯ ಹೆದ್ದಾರಿ ತಡೆದು ರೈತರು ಪ್ರೊಟೆಸ್ಟ್ ಮಾಡಿದ್ದಾರೆ. ಒಂದು ಟನ್ ಕಬ್ಬಿನ ಬಿಲ್ ಮೂರ್ ಸಾವಿರದ ಐನೂರು ರೂಪಾಯಿ ನೀಡಲು ಆಗ್ರಹವನ್ನ ಮಾಡ್ತಾ ಇದ್ದಾರೆ. hasiru sene ಸೇರಿ ರೈತ ಸಂಘಟನೆಗಳಿಂದ ಈ ಒಂದು ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ಈ ಒಂದು ಹೋರಾಟ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಏನ್ ಮಾಲೀಕರಿದ್ದಾರೆ, ಮಾಲೀಕರ ವಿರುದ್ಧ ಸದ್ಯಕ್ಕೆ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಸಕ್ಕರೆ ಕಾರ್ಖಾನೆ ಮಾಲೀಕರು ಆ ನಿಗದಿತವಾದಂತಹ ಬೆಲೆಯನ್ನ ಕೊಡ್ತಾ ಇಲ್ಲ. ಕಬ್ಬಿಗೆ ನಾವು ಬೆಳೆದಂತಹ ಬೆಳೆ ಆಗಿರಬಹುದು, ಅದಕ್ಕೆ ಸರಿಯಾದಂತಹ ಬೆಲೆಯನ್ನ ನಿಗದಿ ಮಾಡ್ತಿಲ್ಲ, ಇದರಿಂದ ನಮಗೂ ಕೂಡ ಲಾಸ್ ಆಗ್ತಾ ಇದೆ ಅಂತ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ನಿಪ್ಪಾಣಿ ಮತ್ತು ಮುಧೋಳ್ ರಾಜ್ಯ ಹೆದ್ದಾರಿ ಏನಿದೆ, ಆ ಒಂದು ರಾಜ್ಯ ಹೆದ್ದಾರಿಯನ್ನ ತಡೆದು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಒಂದು ಟನ್ ಕಬ್ಬಿನ ಬಿಲ್ಲನ್ನ ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಿಕೊಡಿ. hasiru sene ಸೇರಿ ರೈತ ಸಂಘಟನೆಗಳಿಂದ ಈ ಒಂದು ಪ್ರೊಟೆಸ್ಟ್ ಅನ್ನ ಮಾಡ್ಲಾಗ್ತದೆ. ಸದ್ಯಕ್ಕೆ ಮೂರನೇ ದಿನಕ್ಕೆ ಕಾಲಿಟ್ಟಿದೆ.
ಅಣ್ಣಾಜಿ
ನೀವು ಕೂಡ ಗಮನಿಸ್ತಾ ಇದ್ದೀರಾ ಎಷ್ಟರ ಮಟ್ಟಿಗೆ ರೈತರು ಸೇರಿದ್ದಾರೆ ಅಂತ.
ಅಣ್ಣ, ಈ ಕಡೆ ಈ ಕಡೆ ಒಂದು ಒಪ್ಪಾರ ನಡೀತೆ.
ಇವತ್ತಿಗೆ ಮೂರನೇ ದಿನ, ಮೂರನೇ ದಿನವೂ ಕೂಡ ಈ ಒಂದು ಪ್ರೊಟೆಸ್ಟ್ ಮುಂದುವರೆದಿದೆ.
ಓ ಬ್ರದರ್, ಈ ಕಡೆ ಒಂದು ಒಪ್ಪಾರ ಬರ್ರಿ ನೀವು.
ಕಬ್ಬಿನ ಬೆಳೆಗೆ ನಿಗದಿತ ಬೆಲೆಯನ್ನ ನಿಗದಿ ಮಾಡಿ ಅಂತ ಸದ್ಯಕ್ಕೆ ರೈತರು ಆಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ. ನೋಡ್ಬೇಕಾಗತ್ತೆ ಯಾವ ರೀತಿ ಮಾಡ್ತಾರೆ ಸಕ್ಕರೆ ಕಾರ್ಖಾನೆ ಮಾಲೀಕರು, ಇದಕ್ಕೆ ಯಾವ ನಿರ್ಣಯವನ್ನು ತೆಗೆದುಕೊಳ್ತಾರೆ ಅಂತ ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗತ್ತೆ. ಒಂದು ಟನ್ ಕಬ್ಬಿನ ಬಿಲ್ ಏನಿದೆ ಮೂರ್ ಸಾವಿರದ ಐನೂರು ರೂಪಾಯಿನ ನೀಡಿ, ಅದರಿಂದ ನಮ್ಗೇನೋ ತೊಂದರೆ ಆಗಲ್ಲ, ಅಟ್ಲೀಸ್ಟ್ ನಾವು ಬೆಳೆದಂತಹ ಬೆಳೆಗೆ ಸರಿಯಾದಂತಹ ಬೆಲೆ ಸಿಗತ್ತೆ ಅಂತ ರೈತರು ಆಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ.
ಕಬ್ಬಿನ ಬೆಳೆ ನಿಗದಿ ಹೆಂಗ ಆಗುದು? ಅವನು ಅವನ ಜಿಲ್ಲಾ ಉಸ್ತುವಾರಿ ಬರ್ಬೇಕಾಗೈತೆ.
ಕಬ್ಬು ಬೆಳೆಗಾರರ ಸಂಘಕ್ಕೆ, ಎಲ್ಲ ರೈತ ಬಾಂಧವರಿಗೆ ಒಂದೇ ಒಂದೇ. ಬಂಧುಗಳೇ ಹಾಗೂ ನಮ್ಮೆಲ್ಲ ಜನಪ್ರತಿನಿಧಿಗಳೇ, ಪ್ರತಿ ವರ್ಷ ಇದರ ನೇಬರ ಐತೆ ನಮ್ಮ ರೈತರಿಗೆ.
ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಪ್ರಶಾಂತ್, ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧವಾಗಿ ಈಗ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅದು ಕೂಡ ಮೂರನೇ ದಿನಕ್ಕೆ ಈ ಒಂದು ಹೋರಾಟ ಕಾಲಿಟ್ಟಿದೆ. ಆ ಸಕ್ಕರೆ ಕಾರ್ಖಾನೆ ಮಾಲೀಕರು ಇದಕ್ಕೆ ಯಾವ ರೀತಿಯ ಉತ್ತರವನ್ನ ಕೊಡ್ತಾ ಇದ್ದಾರೆ? ಸದ್ಯಕ್ಕೆ ರೈತರು ಈ ಒಂದು ಹೋರಾಟವನ್ನ ಯಾವಾಗ ಕೈ ಬಿಡ್ತಾ ಇದ್ದಾರೆ? ಇದರ ಬಗ್ಗೆ ರೈತರು ಏನ್ ಹೇಳ್ತಾ ಇದ್ದಾರೆ?
ಖಂಡಿತ ಸಾಹಿತ್ಯ ಅಂತಂದ್ರೆ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ್ ಕ್ರಾಸ್ನಲ್ಲಿ ಕಬ್ಬಿಗೆ ಪ್ರತಿ ಟನ್ ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಬಿಲ್ ನಿಗದಿ ಮಾಡುವಂತೆ ಆಗ್ರಹಿಸಿ ಕಳೆದ ಮೂರು ದಿನಗಳಿಂದ ರೈತರು ಬೃಹತ್ ಪ್ರತಿಭಟನೆಯನ್ನ ಇಲ್ಲಿ ಮಾಡ್ತಾ ಇರುವಂತದ್ದು. ಅಂದ್ರೆ ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಬೆಲೆ ಎಲ್ಲಿವರೆಗೂ ನಿಗದಿ ಆಗಲ್ಲ, ಅಲ್ಲಿ ತನಕ ನಾವು ಪ್ರತಿಭಟನೆಯನ್ನ ಕೈ ಬಿಡಲ್ಲ ಅಂತ ಹೇಳಿ ರೈತರು ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಸ್ಥಳಕ್ಕೆ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಬರುವಂತೆ ರೈತರು ಪಟ್ಟು ಸಹ ಹಿಡಿದ್ರು. ರೈತರು ಸಚಿವರು ಬಾರದೇ ಇರೋ ಕಾರಣ ಮತ್ತಷ್ಟು ಪ್ರತಿಭಟನೆ ಕಾವು ಪಡೆದುಕೊಂಡಿರುವಂತದ್ದು. ದಿನದಿಂದ ದಿನಕ್ಕೆ ರೈತರ ಸಂಖ್ಯೆ ಆ ಹೆಚ್ಚಾಗ್ತಾ ಇರುವಂತದ್ದು. ಪ್ರತಿಭಟನೆಯಲ್ಲಿ ಭಾಗಿಯಾಗುವಂತ ರೈತರ ಸಂಖ್ಯೆಯು ಸಹ ಸುಮಾರು ದಿನಗಳಿಂದ ಅಂತಂದ್ರೆ ಈ ಕೇವಲ ಮೂರು ದಿನಗಳಲ್ಲ, ಇದಕ್ಕಿಂತ ಮುಂಚೆ ಆ ಒಂದು ತಿಂಗಳಿನಿಂದ ವಿವಿಧ ಸಕ್ಕರೆ ಕಾರ್ಖಾನೆಗಳ ಮುಂದೆ ರೈತರು ಪ್ರತಿಭಟನೆ ಮಾಡಿ ಮೂರ್ ಸಾವಿರದ ಐನೂರು ರೂಪಾಯಿ ಬಿಲ್ ನಿಗದಿಯಾಗುವ ತನಕ ಸಕ್ಕರೆ ಕಾರ್ಖಾನೆಯನ್ನ ಪ್ರಾರಂಭ ಮಾಡದಂತೆ ರೈತರು ಮನವಿಯನ್ನ ಸಹ ಮಾಡಿದ್ರು. ಆದರೂ ಸಹ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಏನಿದ್ದಾರೆ ಯಾವುದೇ ರೀತಿಯಾಗಿ ಗಮನ ಹರಿಸದ ಇರೋ ಕಾರಣ ರೈತರು ರೊಚ್ಚಿಗೆದ್ದು ಧರಣಿ ಸತ್ಯಾಗ್ರಹಕ್ಕೆ ಸಹ ಇಲ್ಲಿ ಕುಳಿತಿರುವಂತದ್ದು. ಯಾವೆಲ್ಲ ಅಂದ್ರೆ ಮಹಾರಾಷ್ಟ್ರದಲ್ಲಿ ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಏಳ್ನೂರ ಐವತ್ಮೂರು ರೂಪಾಯಿ ಬಿಲ್ ಇದೆ.
Okay
ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲಿಯೂ ಸಹ ಆ ಬಿಲ್ ನಿಗದಿ ಮಾಡಬೇಕು. ನಾವು ವರ್ಷಾನುಗಟ್ಲೆ ಇಲ್ಲಿ ಕಬ್ಬನ್ನ ಬೆಳೆದಿರ್ತೀವಿ, ಯಾವುದೇ ರೀತಿಯಾಗಿ ಬಿಲ್ ಬರದೇ ಇರೋ ಕಾರಣ ಮೂರ್ ಸಾವಿರ ಕೊಟ್ರೆ ನಮ್ಗೆ ತುಂಬಾ ನಷ್ಟ ಆಗುತ್ತೆ ಅಂತ ಹೇಳಿ ಇಲ್ಲಿ ಪ್ರತಿಭಟನೆಗೆ ಸಹ ಇಳಿದಿರುವಂತದ್ದು ಆ ಸಾಹಿತ್ಯ.
okay thank you Prashant ನಿಮ್ಮೆಲ್ಲ ಮಾಹಿತಿಗಾಗಿ.